Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಅಮ್ಮನ ಮನೆಯಿಂದ ಹೊರಡ್ತಾ ಇದ್ದೀನಿ ಬೆಂಗಳೂರಿಗೆ. ಬೇಜಾರಾಗ್ತಾ ಇತ್ತು ಪಾಪುನ ಬಿಟ್ಬಿಟ್ಟು ಬರಬೇಕಾದ್ರೆ. ಪಾಪು ಮಲಗಿದಾಗ ನಾನು ಹೊರಟಿದ್ದು, ಎದ್ದಿದ್ದಾಗ ಹೊರಟ್ರೆ ಅವನು ಹುಡುಕ್ತಾನೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಕಾಣಿಸಿಲ್ಲ ಅಂದರೆ. ಮಲ್ಕೊಂಡಿದ್ದಾಗ ಬಂದುಬಿಟ್ರೆ ಎದ್ದೊಳಷ್ಟ್ರಲ್ಲಿ ಮರ್ತೋಗಿರ್ತಾನೆ.
ಅಮ್ಮನ ಮನೆಯಿಂದ ವಾಪಸ್ ಬಂದೆ ಬೆಂಗಳೂರಿಗೆ. ನಮ್ಮ ಮನೆಗೆ ಎಲ್ಲ ಸ್ವಲ್ಪ ಸ್ವಲ್ಪ ವೈಪ್ ಎಲ್ಲ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಇದು ಓಪನ್ ಇದೆ ಅಲ್ಲ, ಇಲ್ಲಿಂದ ಎಲ್ಲ ಒಳಗಡೆ ಧೂಳು ಬಂದ್ಬಿಡುತ್ತೆ. ಪಾಪುದ ಹಳೇದು ಪ್ಯಾಂಟು ಇದನ್ನು ಒರ್ಸೋಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಮಾಡಲಿ, ಇದಂತೂ ಎತ್ತಿಡೋ ಅಂಥ ಬಟ್ಟೆನೂ ಅಲ್ಲ. ಸರಿ, ಡೈಲಿ ಯೂಸ್ಗೆ ಅಂತ ಹಾಕ್ತಾಯಿದ್ದೆ, ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ಇವಾಗ. ಏನಾದರೂ ಪಾತ್ರೆ ಗೀತ್ರೆ ಒರೆಸ್ದೇವ ಇದ್ರೆ ಒರೆಸೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಂ, ಎಲ್ಲ ಆಲ್ಮೋಸ್ಟ್ ಅಡುಗೆ ಮನೆ ಕ್ಲೀನ್ ಆಯಿತು. ಫುಲ್ ಇದು ಶೆಲ್ಫ್ ಎಲ್ಲ ತೆಗೆದು ಒರೆಸ್ದೆ, ಅಷ್ಟು ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಆಮೇಲೆ ಅದೊಂದು ಒರೆಸ್ಬೇಕು, ಸ್ಪೈಸ್ ಹಾಕಿದೆಯಲ್ಲ ಅದೊಂದು ಒರೆಸ್ಬೇಕು. ಫಿಲ್ಟ್ರಿಗೆ ನೀರು ಖಾಲಿ ಆಗಿಬಿಟ್ಟಿತ್ತು, ನೀರು ಹಾಕ್ತಾಯಿದ್ದೀನಿ. ಯಜಮಾನ್ರು ಗೊರಕೆ ಹೊಡಿತಾ ಇದ್ದಾರೆ. ಅದೇ ಹೇಳ್ತಾರಲ್ಲ, ಚಿಂತೆ ಇಲ್ದಿರೋ ಸಂತೆ ನಿದ್ದೆ ಅಂತ. ಈಚೆ ಅಷ್ಟು ಸೌಂಡ್ ಆಗ್ತಾಯಿದೆ, ಹಂಗೂ ಚೆನ್ನಾಗಿ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾಯಿದ್ದಾರೆ. ಹಾಂ, ಇದು ಗ್ಯಾಸ್ ಮೇಲೆ ಕೂಡ ಎಲ್ಲ ಒರೆಸಿದ್ದಾಯಿತು. ಇದು ಮೇಲ್ಗಡೆ ತೊಳೆಯೋಕೆ ಹಾಕಿದ್ದೀನಿ. ಆಲ್ಮೋಸ್ಟ್ ಆಯಿತು ಅಡುಗೆ ಮನೆ ಕೆಲಸ. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮೇಲೆ ಏನಾದರೂ ಸಂಜೆಗೆ ಸ್ನ್ಯಾಕ್ಸ್ ಏನಾದರೂ ರೆಡಿ ಮಾಡ್ಕೋಬೇಕು. ನನ್ನ ಫ್ರೆಂಡು ಪೊಂಗಲ್ ಕೊಟ್ಟರು, ಸಿಹಿ ಪೊಂಗಲ್ಲು ದೇವಸ್ಥಾನದ ಪ್ರಸಾದ ಅಂತ ಹೇಳ್ಬಿಟ್ಟು ಪ್ರಸಾದ ಸಿಕ್ತು. ಇವಾಗ ಪ್ರಸಾದ ತಿನ್ಕೊಂಡು ಕೂತಿದ್ದೀನಿ. ಯಜಮಾನ್ರಿಗೂ ಕೂಡ ಒಂದು ಬಾಕ್ಸ್ ಎತ್ತಿಟ್ಟಿದ್ದೆ. ಯಜಮಾನ್ರಿಗೂ ಕೂಡ ಒಂದು ಬಾಕ್ಸ್ನ ಎತ್ತಿಟ್ಟಿದ್ದೀನಿ. ಇದು ನಾನು ತಿಂದ್ಬಿಟ್ಟು ಇವಾಗ ರೆಡಿ ಆಗಬೇಕು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. 8:30 ಹಂಗೆ, ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಅಷ್ಟರಲ್ಲಿ ಒಂಚೂರು ಕಸ ಗುಡಿಸ್ಬಿಟ್ಟು ಆಮೇಲೆ ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ರೆಡಿ ಆಗ್ತೀನಿ, ಹೊರಡೋಣ ಅಂತ. ದೇವ್ರ ಸಾಮಾನು ಕೂಡ ತೊಳೆದಿಲ್ಲ ನೋಡಿ. ನಾಳೆ ಏನಾದರೂ ದೇವ್ರ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಸರಿ, ಇವಾಗ ಬೇಗ ತಿಂದು ಪ್ರಸಾದನ ರೆಡಿ ಆಗ್ತೀನಿ. ಕಸ ಗುಡಿಸ್ಬೇಕು ಫಸ್ಟು, ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ. ಹೊರಗಡೆ ಹೋಗಿದ್ದೆ ಇಷ್ಟೋ ತನಕ, ಇವಾಗ ಬಂದೆ. ಒಂಚೂರೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ರೆಡಿ ಆಗ್ತೀನಿ. ಕಸ ಗುಡಿಸಿ ಮನೆ ಒರೆಸಿ ಮುಖ ಕೈಕಾಲು ತೊಳೆದು ನಾನು ರೆಡಿಯಾಗಿದ್ದು ಆಯಿತು. ಇನ್ನೂ ಮನೆಯವ್ರು ಬಂದಿಲ್ಲ ಮನೆಗೆ. ಕೂತಿದ್ದೀನಿ, ಹಾಗೆ ವೀಡಿಯೋ ನೋಡ್ತಾ ಕೂತಿದ್ದೆ. ಮನೆ ಕೆಲಸ ಎಲ್ಲ ಮುಗೀತು, ಆಲ್ಮೋಸ್ಟ್ ಫುಲ್ ಕ್ಲೀನ್ ಆಯಿತು ಮನೆ. ಪಾಪು ಇಲ್ಲ ಅಂತ ಬೇಜಾರಾಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಕರ್ಕೊಂಬರ್ತೀನಿ ಇನ್ನು ಸ್ವಲ್ಪ ದಿನ. ಸ್ವಲ್ಪ ದಿನ ಕನ್ಸ್ಟ್ರಕ್ಷನ್ ಮುಗಿಲಿ, ಆಮೇಲೆ ಕರ್ಕೊಂಬರ್ತೀನಿ. ಬರ್ಬೇಕಾದ್ರೆ ಬೇಜಾರಾಗುತ್ತೆ, ಪಾಪು ಬಿಟ್ಬಿಟ್ಟು ಬರ್ತಾಯಿದ್ದೀನಲ್ಲ ಅಂತ. ಇಲ್ಲಿ ಮನೆಗೆ ಬಂದಮೇಲೆ ಅನಿಸುತ್ತೆ ಬಿಟ್ಬಿಟ್ಟು ಬಂದಿದ್ದು ಒಳ್ಳೆ ಕೆಲಸ ಆಯಿತು ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಧೂಳು, ಮಕ್ಳಿಗೆ ತುಂಬ ಇನ್ಫೆಕ್ಷನ್ನು ಮತ್ತು ಇದಾಗ್ಬಿಡುತ್ತೆ, ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಬರ್ತಾಯಿಲ್ಲ ಅಷ್ಟೇ ನಾನು.
ನಮ್ಮ ಮನೆ ಹತ್ರನೇ ಶನಿಮಹಾತ್ಮನ ದೇವಸ್ಥಾನ ಇದೆ. ನಡ್ಕೊಂಡು ಹೋಗ್ಬೋದು, ಅಷ್ಟು ದೂರದಲ್ಲಿದೆ. ಯಜಮಾನ್ರ ಜೊತೆ ಹೋಗಿದ್ದೆ. ಹೋಗ್ಬಿಟ್ಟು ಅಲ್ಲೂ ದರ್ಶನ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು. ಹಿಂದಿನ ದಿನ ಎಲ್ಲ ಇನ್ನೂ ಗ್ರ್ಯಾಂಡಾಗಿ ಏನೇನೋ ಇದೆಲ್ಲ ಇತ್ತು, ಪೂಜೆ ಎಲ್ಲ ಇತ್ತಂತೆ. ನಾನು ಇವತ್ತು ಹೋಗಿದ್ದಲ್ಲ, ಸರಿ ಆಯಿತು ಒಂದ್ಸಲ ಹೋಗ್ಬಿಟ್ಟು ಬರೋಣ ಪೂಜೆಗೆ ಅಂತ ಅಂದ್ಬಿಟ್ಟು ಯಜಮಾನ್ರು ಫೋನ್ ಮಾಡಿದ್ರು. ಸರಿ ಅಂತ ಬೇಗ ಬೇಗ ರೆಡಿಯಾಗಿ ಬಂದ್ವಿ. ನೀವು ಕೂಡ ದರ್ಶನ ಮಾಡಿ ಆಯಿತಾ.
ಚೆನ್ನಾಗಿ ದರ್ಶನ ಆಯಿತು. ತುಂಬ ಜನ ಏನಿರಲಿಲ್ಲ, ಸುಮಾರಾಗಿದ್ದರು ಜನ ನಾವು ಹೋಗಿದ್ದ ಟೈಮಲ್ಲಿ. ಆಮೇಲೆ ಹೋಗಿ ಎಲ್ಲ ನೀಟಾಗಿ ದರ್ಶನ ಮಾಡಿಕೊಂಡು, ಇದು ನೋಡಿ ಈಚೆ ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಅಲ್ಲೇ ಊಟಕ್ಕೆ ಅರೇಂಜ್ಮೆಂಟ್ ಎಲ್ಲ ಕೂಡ ಮಾಡಿದ್ದು ಪ್ರಸಾದಕ್ಕೆ. ಅಲ್ಲೇ ಪ್ರಸಾದ ಎಲ್ಲ ತಿಂದ್ಕೊಂಡು ಆಮೇಲೆ ಬಂದ್ವಿ ಮನೆಗೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೂ ನನ್ನ ಫ್ರೆಂಡು ಒಬ್ಬರು ಪ್ರಸಾದ ಕೊಟ್ಟಿದ್ದರು, ಪೊಂಗಲ್, ಸಿಹಿ ಪೊಂಗಲ್ ಕೊಟ್ಟಿದ್ದರು, ಅದನ್ನು ಕೂಡ ತಿಂದಿದ್ವಿ. ಅಲ್ಲಿ ಊಟ ಮಾಡೋ ಅಷ್ಟೊಂದು ಹಸ್ವೇನಿರಲಿಲ್ಲ. ಹೋಗೋದಾ ಬೇಡವಾ ಊಟಕ್ಕೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಯಜಮಾನ್ರು ಗೊತ್ತಿರೋರೊಬ್ಬರು ಬನ್ನಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸರಿ ಆಯಿತು, ಸ್ವಲ್ಪ ಪ್ರಸಾದ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೇ ಪ್ರಸಾದ ಕೂಡ ತಿಂದ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಒಂದು ಸೀರೆ ಕುಚ್ಚು ಹಾಕೋದಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ರಾತ್ರಿ ಒಂದು 2 ಗಂಟೆ 2:30 ಆಗಿದೆ. ಫುಲ್ ನಿದ್ದೆನೇ ಬಂದಿಲ್ಲ ನನಗೆ. ನೋಡಿ ಅಲ್ಲಿ ಇನ್ನೇನು 3 ಗಂಟೆ ಆಗ್ತದೆ, 2:45. ಫುಲ್ ನಿದ್ದೆನೇ ಬಂದಿಲ್ಲ ನನಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಪಾಪುನ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಲ್ಲ ಅಂತ.
ನೋಡಿ, ಇದು ಕುಚ್ಚು ಈ ಥರ ಇದೆ. ಇದು ರೆಡಿಯಾಗಿದೆ ನೋಡಿ ಈ ಥರ. ಇದಕ್ಕೂ ಕೂಡ ಇನ್ನೂ ಕುಚ್ಚು ಥ್ರೆಡ್ ಹಾಕಿ ಹಾಕಬೇಕು. ಸದ್ಯಕ್ಕಿದು ಈ ಥರ ರೆಡಿಯಾಗಿದೆ ನೋಡಿ, ಹಿಂಗಿದೆ. ಇದು 90% ಡನ್ನು. ಈ ಥರ ಒಂದು ಕುಚ್ಚನ್ನ ಎಕ್ಸ್ಟ್ರಾ ಇಲ್ಲಿ ಹಾಕಿಬಿಟ್ರೆ ಇದು ಫುಲ್ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಕುಚ್ಚೇನಾದರೂ ಹಾಕೋಕ್ಕೆ ಶುರು ಮಾಡಿದ್ರೆ ಈ ಥರ ದಾರಗಳೆಲ್ಲ ಫುಲ್ಲು ಬಿದ್ದಿರುತ್ತೆ. ಪಾಪು ಇದ್ದಿದ್ರೆ ಮನೇಲಿ ಇದನ್ನೆಲ್ಲ ಎತ್ತು ಬೇಗ ಬೇಗ ಎತ್ತಿಡಬೇಕಿತ್ತು. ಇವಾಗ ಯಾವಾಗ ಎತ್ತಿಟ್ರು ಏನಿಲ್ಲ, ಪಾಪು ಬಾಯಿಗೆ ಹಾಕೊಂಡ್ಬಿಡ್ತಾನೆ ಅಂತ ಭಯ ಇರೋದು. ಅಮ್ಮನ ಮನೇಲಿ ಅವನಂತೂ ಮಜಾ ಮಾಡ್ಕೊಂಡಿದ್ದಾನೆ, ನನಗೆ ಮಾತ್ರನೇ ಬೇಜಾರು ಅವ್ನು ಅಲ್ಲಿ ಬಿಟ್ಟಿದ್ದೀನಿ ಅಂತ. ರಾತ್ರಿ ಅಂತೂ ಫುಲ್ ನಿದ್ದೆನೇ ಬಂದಿಲ್ಲ ನನಗೆ.
ಬಂದೆ ಬೆಂಗಳೂರಿಗೆ, ಬಂದಾಗಿಂದ ದೇವಸ್ಥಾನ ತೊಳೆಯೋದಕ್ಕೆ ಟೈಮೇ ಆಗಿರಲಿಲ್ಲ. ಸರಿ, ಇವತ್ತೆಲ್ಲ ಕೆಲಸ ಮುಗಿಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಹೋಗಿ ಫಸ್ಟ್ ದೇವ್ರ ಸಾಮಾನು ತೊಳೆದ್ಬಿಡ್ತೀನಿ. ಆಲ್ರೆಡಿ ಇವಾಗ 1:30 ಟೈಮು. ಫಸ್ಟ್ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಊಟ ಮಾಡೋಣ ಅಂತ. ಊಟ ಮಾಡಿ ಪಾತ್ರೆ ಎಲ್ಲ ತಿರ್ಗಾ ಸಿಂಕಿಗೆ ಹಾಕ್ಬಿಡ್ತೀನಲ್ಲ, ಆಮೇಲೆ ತೊಳೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಸಿಂಕೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ಸ್ನಾನಕ್ಕೆ. ಇವಾಗ ಫಸ್ಟ್ ಹೋಗಿ ದೇವ್ರ ಮನೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ, ಆಲ್ರೆಡಿ ಎಷ್ಟೊಂದು ದಿನ ಆಗೋಯ್ತು ನಾನು ದೇವ್ರ ಮನೆ ಕ್ಲೀನ್ ಮಾಡಿ. ಲಾಸ್ಟ್ ಟೈಮ್ ಬಂದಿದ್ದಾಗ ಮಾಡೋಣ ಅಂದ್ಕೊಂಡೆ, ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸರಿ, ಇವತ್ತು ಹೋಗಿ ಫಸ್ಟು ದೇವ್ರ ಮನೆ ಕೆಲಸ, ಆಮೇಲೆ ಬೇರೆ ಕೆಲಸ. ನೋಡಿ, ಆವಾಗಲೇ ಹೇಳಿದ್ನಲ್ಲ ಟೈಮು 1:30 ಅಂತ. ಇವಾಗ ಹೋಗ್ತಾ ಇದ್ದೀನಿ. ಫಸ್ಟು ದೇವ್ರ ಮನೆ ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿ ಗಲೀಜಾಗಿದೆ ಅಂತ ಹೇಳ್ಬಿಟ್ಟು.
ನೋಡಿ ಫುಲ್ಲು ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ. ಹಾಗೆಯೇ ಯಜಮಾನ್ರು ದೇವಸ್ಥಾನದಲ್ಲಿ ಬಳೆ ಕೊಟ್ಟಿದ್ರು, ಅದನ್ನು ತೊಗೊಂಬಂದು ಇಲ್ಲೇ ಇಟ್ಟಿದ್ದಾರೆ. ಇದನ್ನು ಕೂಡ ಎತ್ತಿಡಬೇಕು. ಮತ್ತು ಎಲ್ಲ ದೇವ್ರ ಫೋಟೋ ಮೇಲೆಲ್ಲ ಸಿಕ್ಕಾಪಟ್ಟೆ ಧೂಳು ಕೂತಿದೆ ನೋಡಿ. ಅದಕ್ಕೆ ನಾನು ಪಾಪನ ಕರ್ಕೊಂಬರಲ್ಲ ಇನ್ನೊಂದು ಸ್ವಲ್ಪ ದಿನ. ನೋಡಿ ಎಷ್ಟು ಧೂಳಾಗಿದೆ ಅಂತ. ಇದನ್ನೆಲ್ಲ ಕೂಡ ಕ್ಲೀನ್ ಮಾಡಬೇಕು. ಆಮೇಲೆ ದೇವ್ರ ಸಾಮಾನೆಲ್ಲ ತೊಳಿಬೇಕು. ಒಂದು ಸ್ವಲ್ಪ ಅಲ್ಲಿ ಕೆಳಗಡೆ ಪೂಜೆ ಸಾಮಾನೆಲ್ಲ ಇಟ್ಟಿದ್ದೀನಲ್ಲ, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ದೇವ್ರ ಮನೆ ಕೆಲಸ. ಇಲ್ಲಿ ಫೋಟೋ ಮೇಲೂ ಕೂಡ ಎಲ್ಲ ಹೂವು ಹಂಗೆ ಇದೆ, ಅದನ್ನು ಎಲ್ಲ ಕೂಡ ಕ್ಲೀನ್ ಮಾಡಬೇಕು.
ದೇವ್ರ ಮನೇಲಿರೋ ಹೂವು ಎಲ್ಲ ತೆಗೆದು ಇವಾಗ ದೇವ್ರ ಸಾಮಾನನ್ನ ತೊಳೆಯೋದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ನಾನು ದೇವ್ರ ಮನೆ ಕ್ಲೀನ್ ಮಾಡಿ. ಮತ್ತು ಧೂಳು ಬೇರೆ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಒಂದು ವಾರಕ್ಕೇ ಜಾಸ್ತಿ ಧೂಳಾಗೋಗುತ್ತೆ ದೇವ್ರ ಮನೆ ಕೂಡ. ಇವಾಗ ಪಾಪು ಇಲ್ಲಿಲ್ಲ ಅಂತ ಅಂದ್ಬಿಟ್ಟು ದೇವ್ರ ಮನೆ ಬಾಗಿಲು ಓಪನ್ ಮಾಡಿರ್ತೀವ, ಅಡುಗೆ ಮನೆ ಕಿಟಕಿಯಿಂದ ಧೂಳು ಜಾಸ್ತಿ ಬರುತ್ತೆ, ಅದು ಫುಲ್ ದೇವ್ರ ಮನೆಗೆ ಹೋಗುತ್ತೆ. ಎಲ್ಲ ಫುಲ್ಲು ನೀಟಾಗಿ ಇವಾಗ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮಂಗಳವಾರ ಮತ್ತು ಶುಕ್ರವಾರ ಕಳಸನ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಲಾಸ್ಟ್ ಟೈಮ್ ಬಂದಿದ್ದಾಗ ಹಾಗೆ ಸಿಕ್ಬಿಟ್ಟಿತ್ತು, ಮಂಗಳವಾರ ಶುಕ್ರವಾರನೇ ಇತ್ತು, ಹಾಗಾಗಿ ನಾನು ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ. ಈ ಸಲ ಎಲ್ಲ ಕೂಡ ನೀಟಾಗಿ ತೆಗೆದು, ಸೋಮವಾರ ಇದು ನಾನು ತೊಳಿತಾ ಇರೋದು, ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಆಮೇಲೆಲ್ಲ ಜೋಡಿಸಿ ಇಟ್ಟಿದ್ದೀನಿ. ಸಂಜೆ ಒಂದೇ ಸಲ ದೀಪ ಅಂಟ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ನಾನು ಬೆಳಗ್ಗೆನೇ ಅನ್ನ ಮತ್ತು ಸಾಂಬಾರು ಎರಡೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಅನ್ನಕ್ಕೆ ಇವಾಗ ಇಟ್ಟಿದ್ದು, ಸಾಂಬಾರು ಮಾತ್ರ ಮುಂಚೆನೇ ರೆಡಿ ಮಾಡಿಟ್ಟಿದ್ದೆ. ಇದು ಮೊಳಕೆ ಕಾಳು ಕಟ್ಟಿರೋದನ್ನ ನಾನು ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ, ನಿಮಗೆ ತೋರಿಸಿದ್ದೆ ನಾನು ಕಾಳೆಲ್ಲ ಹೆಂಗೆ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಅದೇ ಕಾಳನ್ನ ಯೂಸ್ ಮಾಡಿಕೊಂಡು ನಾನಿವಾಗ ಮೊಳಕೆ ಕಾಳು ಸಾರು ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಜಾಸ್ತಿ ಇರಲಿಲ್ಲ, ಆಲೂಗೆಡ್ಡೆ ಬದನೆಕಾಯಿ ಅದೆಲ್ಲ ಏನೂ ಇರಲಿಲ್ಲ, ಬರೀ ಕಾಳೇ ಹಾಕ್ಕೊಂಡು ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ಅನ್ನಕ್ಕೂ ಕೂಡ ಇಟ್ಕೊಂಡ್ಬಿಟ್ಟಿದ್ದೆ, ಅನ್ನ ಮಾಡ್ಕೊಂಬಿಡೋಣ ಸಾಕು. ಬೆಳಗ್ಗೆ ಉದ್ನಿಟ್ಟು ಮಾಡಿದ್ದೆ ತಿಂಡಿಗೆ, ಅನ್ನ ಮಾಡ್ಕೊಂಬಿಟ್ರೆ ಸಾಕು, ಬೆಳಗ್ಗೆ ಮುದ್ದೆ ತಿಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಬರೀ ಅನ್ನ ಮಾಡಿಕೊಂಡೆ, ಮುದ್ದೆ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗೆಯೇ ಅಡುಗೆ ಮನೇಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಕೂಡ ಮಾಡಿಟ್ಟಿದ್ದೆ, ಎಣ್ಣೆ ಬಾಟ್ಲುಗಳು ತೊಳೆದಿಟ್ಟಿದ್ದೆ, ಆದರೆ ಅದು ಒಳಗಡೆ ಇನ್ನೂ ಆರಿರಲಿಲ್ಲ. ಸರಿ ಫುಲ್ ಆರೋ ತನಕ ಹಾಕಬಾರ್ದು ಎಣ್ಣೆ ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ ನಾನು. ಅದು ನೀರಿರಬೇಕಾದ್ರೇ ಹಾಕ್ಬಿಟ್ರೆ ನಾವೇನಾದರೂ ಒಗ್ಗರಣೆ ಮಾಡಬೇಕಾದ್ರೆ ಅದು ಸಿಡಿಯುತ್ತೆ ಜಾಸ್ತಿ. ಅದಕ್ಕೆ ನಾನು ಫುಲ್ ಕಂಪ್ಲೀಟಾಗಿ ಆರಲಿ ಅಂತ ಹೇಳಿ ಹಂಗೆ ಎತ್ತಿಟ್ಟಿದ್ದೆ. ಫುಲ್ ಆರಿದ್ಮೇಲೆ ಎಣ್ಣೆನ ಬಾಟ್ಲಿಗೆ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ. ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಜೋಡಿಸೋಷ್ಟರಲ್ಲಿ ಹೊಟ್ಟೆ ಫುಲ್ ಹಸ್ವಾಗ್ಬಿಟ್ಟಿತ್ತು. 2:45 3 ಗಂಟೆ ಆಗೋಗಿತ್ತು ಫುಲ್ ರೆಡಿ ಮಾಡೋಷ್ಟರಲ್ಲಿ. ಆಮೇಲೆ ಯಜಮಾನ್ರು ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ತಟ್ಟೆ ಎಲ್ಲ ಹಾಕೊಂಡು ತೊಗೊಂಡೋಗಿ ಈಚೆ ಕೂತ್ಕೊಂಡೆ. ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು. ಸರಿ ಆಯಿತು, ಇನ್ನೇನು ಜೊತೆಲೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಜೊತೆಲೇ ಕೂತ್ಕೊಂಡು ಊಟ ಮಾಡ್ತಿದ್ವಿ ಇಬ್ಬರೂ.
ನಾನು ಇವಾಗ ಊಟ ತಟ್ಟೆಗೆ ಹಾಕ್ಕೊಂಡು ಕೂತ್ಕೋತಾ ಇದ್ದೆ, ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು. ಅವರು ಊಟ ಹಾಕ್ಕೊಟ್ಟಿದ್ದೀನಿ. ಇವಾಗ ಜೊತೇಲಿ ಕೂತ್ಕೊಂಡು ಇಬ್ಬರು ಊಟ ಮಾಡ್ತೀವಿ. ಪಾಪು ಒಬ್ಬ ಮಿಸ್ಸಿಂಗು. ರೀ ಚೆನ್ನಾಯ್ತು ಸಾಂಬಾರು? ಅದು ರೀ ಮಾತಾಡ್ರಿ ರೀ. ಪದ್ದು HD ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ ಪದ್ದು, ಸೋನಿಲಿ ಮಾತಾಡು ಪದ್ದು. ಪದ್ದು ಇದ್ರಲ್ಲಿ ನೋಡಿದೆ, ಸಿಮ್ ಕಾರ್ಡ್ ಹಾಕ್ಬಿಟ್ಟು ರೆಕಾರ್ಡ್ ಮಾಡಿಕೊಂಡು ಆಮೇಲೆ ತೆಗ್ದ್ಬಿಟ್ಟು ಫೋನ್ಗೆ ಹಾಕೊಂಡು ಚೆಕ್ ಮಾಡಿದೆ, ಬಂದಿತ್ತು ಎಲ್ಲ ನೀಟಾಗಿ ಚೆನ್ನಾಗಿತ್ತು. ಅದಕ್ಕೆ ಮಾಡೋಣ ಅಂತ. ರೀ ಇದಕ್ಕೆ ಎಷ್ಟು ಕೊಟ್ಟಿದ್ದು ಅಮೌಂಟು? ಹಾಂ, 13,000.
ನಮ್ಮಪ್ಪ 30,000.
30,000 ಏನ್ರಿ ಇದಕ್ಕೆ? ಅಮ್ಮ ದೇವ್ರೇ, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕಂದ್ರೆ. ಫುಲ್ ಚಾರ್ಜ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ಮೇಲೆ ಇದೇ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡೋದು. ನೋಡಿ, ಆವಾಗಲೇ ಹೇಳ್ತಿದ್ನಲ್ಲ HD Sony camera ಅಂತ ಹೇಳ್ಬಿಟ್ಟು ಇದ್ದೇನೆ. 9.2 ಮೆಗಾ ಪಿಕ್ಸೆಲ್ ಅಂತ ಏನೋ ಇದೆ. ಇದರಲ್ಲಿ ರೆಕಾರ್ಡ್ ಮಾಡೋದಕ್ಕೆ ಕೊಟ್ಬಿಟ್ರು ಯಜಮಾನ್ರು, ಯೂಸ್ ಮಾಡ್ಕೋ ಅಂತ ಹೇಳ್ಬಿಟ್ಟು. ಇವರು ಒಂದು 4ರಿಂದ 5 ಸಲ ಯೂಸ್ ಮಾಡಿದಾರೇನೋ ಅಷ್ಟೇ ಯಜಮಾನ್ರು ಇದನ್ನು, ಕ್ಯಾಮ್ರಾನ ಯಾವ ಜಾಸ್ತಿ ಯೂಸ್ ಮಾಡಿಲ್ಲ ಇದನ್ನು. ಸರಿ, ಇವಾಗ ಹೆಂಗೋ ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಇದರಲ್ಲಿ ವಾಯ್ಸ್ದು ಕೆಪಾಸಿಟಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇನ್ಮೇಲೆ ಇದೇ ಕ್ಯಾಮ್ರಾದಲ್ಲಿ ವೀಡಿಯೋ ರೆಕಾರ್ಡ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗಿರುತ್ತೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೆಲ್ಲ ಕೂಡ ಅದೇ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿರೋದು. ಸ್ವಲ್ಪ ಅಡುಗೆ ಮನೇಲಿ ಲೈಟ್ ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಡಲ್ ಡಲ್ಲಾಗಿ ಅನಿಸ್ತಾ ಇದೆ. ಒಂದು ಸ್ವಲ್ಪ ಲೈಟ್ ಕೂಡ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗಾಗುತ್ತೆ ಅಂತ. ಇದು ನೋಡಿ, ತರಕಾರಿ ಕೂಡ ತೊಗೊಂಬಂದಿದ್ರು ಯಜಮಾನ್ರು, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ಬಾಕ್ಸ್ಗಳನ್ನ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಒಂದು 80% ಓಕೆ ಅನ್ನಿಸ್ತು ನನಗೆ, ಅಂಥ ಚೆನ್ನಾಗಿದೆ ಅಂತಲೂ ಏನಿಲ್ಲ, ಸುಮಾರಾಗಿದೆ, ಪರವಾಗಿಲ್ಲ. ತರಕಾರಿಗಳನ್ನ ಹಾಗೆ ಇಡೋದಕ್ಕಿಂತ ಈ ಥರ ಬಾಕ್ಸಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ಇದ್ರದ್ದು ಲಿಂಕ್ ಏನು ಕೊಡ್ತಾಯಿಲ್ಲ ನಾನು, ನನಗೆ ಅಷ್ಟು ಇಷ್ಟ ಅನಿಸ್ಲಿಲ್ಲ. ಬೇಕಾದರೆ ಕೇಳಿ, ನಾನು ಲಿಂಕ್ ಕೊಡ್ತೀನಿ, ಹಂಗೇನಿಲ್ಲ. ಇದನ್ನು ಇವಾಗೆಲ್ಲ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. 6 ಡಬ್ಬಿ ಬಂದಿದೆ ಇದು, 6 ಕೂಡ ಹಿಂಗೆ ಮುಚ್ಚಳ ಸ್ವಲ್ಪ ಲೂಸ್ ಇದೆ, ಮುಚ್ಚಳ ಕೂಡ ಟೈಟಾಗಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು ನನಗೆ ಅಷ್ಟೇ. ಇದನ್ನು ಇವಾಗ ಫ್ರಿಜ್ಜಿಗೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಸ್ವಲ್ಪ ಆರ್ಗನೈಸ್ ಆಗಿರುತ್ತೆ ಫ್ರಿಜ್ಜು ಅಂತ ಅಷ್ಟೇ. ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು, ಆದರೆ ಸ್ವಲ್ಪ ಇನ್ನು ಸ್ವಲ್ಪ ಕ್ಯಾಪ್ ಒಂಚೂರು ಟೈಟಾಗಿದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು ಅಷ್ಟೇ. ಇದು ನೋಡಿ ಈ ಥರ ಕಾಣಿಸ್ತಾ ಇದೆ ಇವಾಗ ಫ್ರಿಜ್ಜು. ಫ್ರಿಜ್ ಕೂಡ ಅಷ್ಟೇ ಒಂದು ಸ್ವಲ್ಪ ಆರ್ಗನೈಸ್ ಮಾಡಿದೆ. ಇದರಲ್ಲಿ ನೋಡಿ ಪಾಪುದು ಸರಿ ಪೌಡರು, ಆಮೇಲೆ ಹಿಂದೆ ಸಾಂಬಾರು ಪುಡಿ ಇದೆ, ಒಂದು ಕವರಲ್ಲಿ ಎಳ್ಳಿದೆ, ಇನ್ನೊಂದು ಕವರಲ್ಲಿ ಅವಲಕ್ಕಿ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ವಿ, ಹಾಗಾಗಿ ಫ್ರಿಜ್ಜಲ್ಲೇ ಎತ್ತಿಟ್ಟಿದ್ದೀನಿ. ಈ ಡಬ್ಬಿಲಿ ಹುರುಳಿಕಾಳಿದೆ ಮತ್ತು ಇಲ್ಲಿ ಹುಣ್ಸೆಹಣ್ಣು ಇಟ್ಟಿದ್ದೀನಿ. ತರಕಾರಿನೆಲ್ಲ ನಾನು ಈ ಥರ ಡಬ್ಬಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ಇದರಲ್ಲಿ ಹೀರೆಕಾಯಿ, ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಕ್ಯಾಪ್ಸಿಕಮ್ಮು, ಒಂದರಲ್ಲಿ ಶುಂಠಿ ಇಷ್ಟಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮೇಲ್ಗಡೆ ಅಡುಗೆ ಏನೇನು ಮಿಕ್ಕಿರುತ್ತೆ ಅದು, ಹಾಲಿದ್ದರೆ ಹಾಲು, ಮೊಸರು ಮತ್ತು ಏನಾದರೂ ಸಾಂಬಾರು ಅದೇನಾದ್ರು ಮಿಕ್ಕಿದ್ರೆ ಅಲ್ಲಿ ಇಟ್ಕೊತೀನಿ. ಇಲ್ಲಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇಟ್ಟಿದ್ದೀನಿ. ಹಾಗೆ ಹಿಂದೆ ಪಲಾವ್ ಎಲೆ ಇರ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಏನಾದ್ರು ಇದ್ದರೆ ಅದು ಇಲ್ಲಿ ನೋಡಿ ಪಿಸ್ತಾ ಇದೆ, ಈ ಥರದ್ದು ಏನಾದರೂ ಇದ್ದರೆ ಅದನ್ನು ಮೇಲಿಟ್ಟಿರ್ತೀನಿ. ಇದರಲ್ಲಿ ಮೆಣಸು, ಜೀರಿಗೆ ಏನಾದರೂ ಜಾಸ್ತಿ ಎಲ್ಲ ಇದ್ದರೆ ಅದು ಕೂಡ ಇಟ್ಟಿರ್ತೀನಿ. ಹಾಗೆ ಮೇಲೆ ಒಂದು ಸ್ವಲ್ಪ ಖರ್ಜೂರ ಇತ್ತು, ಅದು ಇಟ್ಟಿದ್ದೀನಿ. ಚಟ್ನಿ ಪುಡಿ ಮಾಡಿದರೆ ಎಕ್ಸ್ಟ್ರಾ ಅದು ಇಟ್ಟಿರ್ತೀನಿ. ಹಾಗೆ ಇದು ಪಾಪುಗೆ ಅಂತ ಹೇಳ್ಬಿಟ್ಟು ಬಾದಾಮಿ ಪುಡಿ ಮಾಡಿದ್ನಲ್ಲ, ಅದನ್ನು ಕೂಡ ಇಲ್ಲೇ ಮೇಲೆ ಎತ್ತಿಟ್ಟಿರ್ತೀನಿ. ಅಲ್ಲಿ ಸ್ವಲ್ಪ ಕೋಲ್ಡ್ ಜಾಸ್ತಿ ಇರುತ್ತೆ, ಇನ್ನು ಸ್ವಲ್ಪ ದಿನ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ ಮೇಲಿಡೋದು. ಸೊಪ್ಪೆಲ್ಲಾದ್ರು ಇಟ್ಟರೆ ಸ್ವಲ್ಪ ಬೇಗ ಹೋಗ್ಬಿಡುತ್ತೆ, ಅದು ಆದಷ್ಟು ಮುಂದಕ್ಕಾದಂಗೆ ಇಟ್ಕೋಬೇಕು. ಇಲ್ಲಿ ಮುಂದೆ ಇಟ್ಟಿದ್ದೀನಿ ನೋಡಿ. ಡ್ರೈ ಫ್ರೂಟ್ಸ್ ಎಲ್ಲ ಆದರೆ ಹಿಂದಕ್ಕೆ ಇಟ್ಕೊತೀನಿ, ಏನು ತೊಂದರೆ ಆಗಲ್ಲ. ಅದು ಫ್ರೀಝರ್ ಕೆಳಗಡೆನೇ ಇರುತ್ತಲ್ಲ, ಒಂದು ಸ್ವಲ್ಪ ಬೇಗ ಜಾಸ್ತಿ ಕೋಲ್ಡ್ ಆಗೋಗುತ್ತೆ. ಹಾಗೆ ಮೇಲ್ಗಡೆ ನೋಡಿ ಫ್ರೀಝರಲ್ಲಿ ಈ ಥರ ಕಾಳುಗಳನ್ನ ಕೂಡ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಮೊಳಕೆ ಕಾಳನ್ನ ನಿನ್ನೆ ಬಳಸ್ಕೊಂಡಿದ್ದೆ ಅಲ್ಲ, ಹಾಗಾಗಿ ಬೆಳಗ್ಗೆ ಬಳಸ್ಕೊಂಡಿದ್ದೆ ಅಲ್ಲ, ಹಾಗಾಗಿ ಮೊಳಕೆ ಕಾಳಿಲ್ಲ ಇಲ್ಲಿ. ಇನ್ನು ಮಿಕ್ಕಿದೆಲ್ಲ ಕೂಡ ಕಾಳುಗಳೆಲ್ಲ ಕೂಡ ಇಲ್ಲೇ ಇಟ್ಟಿದ್ದೀನಿ. ಈ ಥರ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಒಂದೊಂದ್ಸಲ ಈ ಥರ ನೀಟಾಗಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ನವಣೆ, ಸಾಮೆ ಅಂತ ಹೇಳ್ತಾರಲ್ಲ ಅದು, ಮತ್ತು ಕಾಳುಗಳು ಎಕ್ಸ್ಟ್ರಾ ತೊಗೊಂಬಂದಿದ್ರೆ ರವೆ ಅದನ್ನೆಲ್ಲ ಕೂಡ ಇಟ್ಟಿರ್ತೀನಿ ಇಲ್ಲಿ. ಇದು ಕೆನೆ, ಹಾಲಿನ ಕೆನೆ. ಹಾಲನ್ನ ಯಾವಾಗ ಒಂದು ಲೀಟ್ರ್ ತರಿಸ್ತದೆ, ಕೆನೆ ಜಾಸ್ತಿ ಬರೋದಲ್ಲ, ಅದನ್ನೆಲ್ಲ ಕೂಡ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಬೆಣ್ಣೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಎತ್ತಿಟ್ಟಿದ್ದೀನಿ. ಹಾಗೆಯೇ ಅಮ್ಮನ ಮನೆಯಿಂದ ಬಂದಾಗಿಂದ 2 ಸೀರೆ ಕಂಪ್ಲೀಟಾಗಿ ಕುಚ್ಚು ಹಾಕಿದ್ದೀನಿ. ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಈ ಥರ ಇದೆ, ರೇಷ್ಮೆ ಸೀರೆಗೆ ಕುಚ್ಚು ಹಾಕಿರೋದು. ಈ ಡಿಸೈನ್ನ ಅವರೇ ಕಸ್ಟಮರ್ ಸೆಲೆಕ್ಟ್ ಮಾಡಿಕೊಟ್ಟಿದ್ರು, ಹಾಗಾಗಿ ಸೇಮ್ ಹಾಗೆ ಹಾಕಿದ್ದೀನಿ. ಈ ಡಿಸೈನ್ ಮುಂಚೆ ಹಾಕ್ಸ್ಕೊತಾ ಇದ್ರು ಜಾಸ್ತಿ, ನಮ್ಮಮ್ಮ ಕೂಡ ಈ ಥರದ್ದೆಲ್ಲ ತುಂಬ ಸೀರೆಗಳಿಗೆ ಹಾಕಿದ್ದಾರೆ. ಇದು ಈಸಿನೂ ಅಂತ ಹೇಳೋಕ್ಕಾಗಲ್ಲ, ಕಷ್ಟನೂ ಅಂತ ಹೇಳೋಕ್ಕಾಗಲ್ಲ. ಆದರೆ ಗಂಟು ಹಾಕ್ತೀವಲ್ಲ, ಅದು ಸೇಮ್ ಸೈಜಲ್ಲಿ ಸೇಮ್ ಲೆವೆಲ್ಗೆ ಬರಬೇಕು ಫುಲ್ಲು. ಅದೊಂದು ಟ್ರಿಕ್ಕಿ ಕೆಲಸ. ನೋಡಿ ಈ ಥರ ಕಾಣಿಸ್ತಾ ಇದೆ ಇವಾಗ, ತುಂಬ ಇಷ್ಟ ಆಯಿತು. ನಂದು ರಿಸೆಪ್ಷನ್ ಸೀರೆಗೆ ಇದೇ ಥರ ಹಾಕ್ಕೊಂಡಿದ್ದೆ. ಆದರೆ ಸೀರಿಯಲ್ ಥ್ರೆಡ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡಿ ತುಂಬ ಹಿಂಸೆ ಆಗೋಯ್ತು ಲಾಸ್ಟಲ್ಲಿ ಹಾಕ್ತಾ ಹಾಕ್ತಾ. ರಿಸೆಪ್ಷನ್ ಅಂತೀನಿ, ಧಾರೆ ಇದಕ್ಕೆ ನೆರ್ವಿ ಸೀರೆಗೆ. ನೋಡಿ ಇದು ಒಂದು ಡಿಸೈನು, ಇದು ಕೂಡ ಕಸ್ಟಮರ್ ಸೆಲೆಕ್ಟ್ ಮಾಡಿದರು, ಸೇಮ್ ಹೀಗೆ ಹಾಕಿದ್ದೀನಿ. ಇದು ಸ್ವಲ್ಪ ಯೂನಿಕ್ ಡಿಫ್ರೆಂಟ್ ಅನಿಸ್ತು ನನಗೆ, ಈ ಥರದ್ದು ಹಾಕಿದ್ದು ಫಸ್ಟ್ ಟೈಮು. ನೋಡಿ ಸಂಜೆ ದೀಪ ಕೂಡ ಅಂಟಿಸಿ ಪೂಜೆ ಮಾಡಿದೆ. ಸ್ವಲ್ಪ ಆಮೇಲೆ ಹೊರಗಡೆ ಕೆಲಸ ಇತ್ತು, ಹೊರಗಡೆ ಕೂಡ ಹೋಗ್ಬಿಟ್ಟು ಬಂದೆ ದೀಪ ಎಲ್ಲ ಅಂಟಿಸಾದ್ಮೇಲೆ.
ಇವತ್ತಷ್ಟೇ, ಇನ್ನೇನು ವೀಡಿಯೋನ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿ ರೆಡಿ ಮಾಡಬೇಕಾದ್ರೆ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಆಗುತ್ತೆ ಅಂತ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ನೆನೆಸ್ದೆ, ಒಗ್ಯೋಣ ಅಂತೇಳಿ ಬೇರೆ ಒಗ್ದುಬಿಟ್ಟು ಹಂಗೆ ಸ್ನಾನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಏನೂ ಸ್ನಾನ ಮಾಡಿರಲಿಲ್ಲ. ತಿಂಡಿ ಎಲ್ಲ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಯಜಮಾನ್ರು ಆಫೀಸ್ಗೆ ಹೊರಡೋಷ್ಟ್ರಲ್ಲಿ ತಿಂಡಿ ರೆಡಿ ಮಾಡಿ ಕೊಟ್ಬಿಟ್ರೆ ಆಮೇಲೆ ಅವ್ರು ಆಫೀಸ್ಗೆ ಹೋದ್ಮೇಲೆ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಬೋದು ಒಂದೇ ಸಲ ಅಂತ ಹೇಳ್ಬಿಟ್ಟು. ಇವಾಗ ಪಾತ್ರೆಗಳು ಕೂಡ ಎಲ್ಲ ರಾತ್ರಿ ತೊಳೆದಿಟ್ಟಿದ್ದನ್ನು ಜೋಡಿಸೋದಕ್ಕೆ ಆಗಲಿಲ್ಲ ನನಗೆ, ಅದನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಬರೋಣ ಅಂತ. ಇವಾಗ ಹೆಂಗಾಗಿದೆ ಗೊತ್ತಾ, ಪಾಪು ಇಲ್ಲಿ ನನ್ನ ಜೊತೆ ಇರಬೇಕಾದ್ರೆ ಪಾಪು ಟೈಮಿಗೆ ಕರೆಕ್ಟಾಗಿ ಸೆಟ್ ಆಗಿಬಿಡ್ತಾಯಿದ್ದೆ. ಅವನು ಎದ್ದೊಳಕ್ಕಿಂತ ಮುಂಚೆ ಅಡುಗೆ, ಇಲ್ಲ ಅವನು ಎದ್ಮೇಲೆ ಅಡುಗೆ, ಅವ್ನ ಟೈಮಿಂಗ್ ನೋಡ್ಕೊಂಡು ನಾನು ಕೆಲಸಗಳು ಮಾಡ್ಕೊತಾ ಇದ್ದೆ. ಇವಾಗ ಏನು ಅನಿಸುತ್ತೆ ಗೊತ್ತಾ, ಕೆಲಸ ಯಾವಾಗಾದರೂ ಮಾಡ್ಕೋಬೋದು, ಪಾಪು ಯೋಚನೆನೇ ಮಾಡೋಂಗಿಲ್ಲ ನಾನು. ಆದರೆ ಕೆಲಸಗಳು ಮಾಡೋಕ್ಕೆ ಮನಸ್ಸಾಗ್ತಾಯಿಲ್ಲ, ಪಾಪು ಇಲ್ವಲ್ಲ ಅಂತ. ಇದು ಉಲ್ಟಾ ಆಗಿಬಿಟ್ಟಿದೆ ನನಗೆ. ಪಾಪು ಬೇಕು ಅನಿಸುತ್ತೆ, ಪಾಪು ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ಪಾಪು ಇಲ್ಲ ಪಾಪು ಇಲ್ಲ ಅಂತ ಬೇಜಾರಿಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಇಲ್ಲಿ ಕರ್ಕೊಂಬಂದ್ಬಿಡ್ಲಾ ಅಂತ ಅನಿಸುತ್ತೆ ಒಂದೊಂದ್ಸಲಿ ಧೂಳಾಗ್ತಿದೆ, ಅವನು ಒಳ್ಳೇದಕ್ಕೆ ಬಿಟ್ಟಿರೋದು ಅಂತ ಅನಿಸುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಸರಿ, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಹಾಗೆ ಇನ್ನೂ ತಿರ್ಗಾ ಕಂಟಿನ್ಯೂ ಮಾಡ್ತೀನಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸರಿ, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋದಲ್ಲಿ ಒಂಚೂರು ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.